ಹರೇ ಶ್ರೀನಿವಾಸ. ಎಲ್ಲರಿಗೂ ಶುಭ ಬೆಳಗಿನ ಶುಭ ನಮನಗಳು. ನಾನು ರಾಜೇಶ್ವರಿ ಜೈನಕೇರಿ, ದಾವಣಗೆರೆಯಿಂದ. ನಮ್ಮ ಭಜನಾ ಗುಂಪಿನಲ್ಲಿ ನಡೆಯುತ್ತಿರುವ ಸುಪ್ರಭಾತ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕನ್ನಡದ ಭಗವದ್ಗೀತೆಯಾದ ಮಂಕುತಿಮ್ಮನ ಕಗ್ಗದ 883ನೇ ಪದ್ಯದ ವಾಚನದ ಸದಾವಕಾಶ ಇಂದು ನನ್ನದಾಗಿದೆ ಎಂದು ತಿಳಿಸಲು ಹರ್ಷಿಸುತ್ತೇನೆ. ಈಗ 883ನೇ ಕಗ್ಗದ ವಾಚನ. ಕಾಯಕ್ಕಿಂತಾತ್ಮ ಪಿರಿದೆಂದು ಜನವರಿತಂದು, ಸ್ವೀಯೇಚ್ಛೆಯಿಂದ ಸಮಾಧಾನ ಕೆಡದಂದು. ಕಾಯಕ್ಕಿಂತಾತ್ಮ ಪಿರಿದೆಂದು ಜನವರಿತಂದು, ಸ್ವೀಯೇಚ್ಛೆಯಿಂದ ಸಮಾಧಾನ ಕೆಡದಂದು. ದಾಯ ಸಮ ಸಂಸೃಷ್ಟಿ ಭೂಭಾಗ್ಯವಾದಂದು, ದಾಯ ಸಮ ಸಂಸೃಷ್ಟಿ ಭೂಭಾಗ್ಯವಾದಂದು. ಶ್ರೇಯ ನೆರವುದು ಜಗಕ್ಕೆ ಮಂಕುತಿಮ್ಮ, ಶ್ರೇಯ ನೆರವುದು ಜಗಕ್ಕೆ ಮಂಕುತಿಮ್ಮ, ಶ್ರೇಯ ನೆರವುದು ಜಗಕ್ಕೆ ಮಂಕುತಿಮ್ಮ. ಇದರ ಭಾವಾರ್ಥ, ದೇಹಕ್ಕಿಂತ ಆತ್ಮವೇ ದೊಡ್ಡದು ಎಂದು ಜನ ತಿಳಿದುಕೊಂಡ ದಿನ, ತನ್ನ ಇಷ್ಟದಿಂದಲೇ ತನ್ನ ಸಮಾಧಾನವು ಕೆಡದಿರುವಂತೆ ನೋಡಿಕೊಂಡ ದಿನ, ಇದ್ದುದನ್ನು ಎಲ್ಲರಲ್ಲಿಯೂ ಸಮನಾಗಿ ಹಂಚಿಕೊಳ್ಳುವುದು ಭೂಮಿಯ ಭಾಗ್ಯ ಆದ ದಿನ ಈ ಜಗತ್ತಿನಲ್ಲಿ ಶಾಶ್ವತವಾದ ಸುಖ ತುಂಬಿಕೊಳ್ಳುತ್ತದೆ. ಅಂದರೆ ಆಡುಮಾತಿನಲ್ಲಿರುವ ಗಾದೆಯಂತೆ ಹೂವನ್ನು ಹರಿದು ಮುಡಿಯಬೇಕು, ಹಣ್ಣನ್ನು ಹಂಚಿ ತಿನ್ನಬೇಕು ಎಂಬಂತೆ ನಮ್ಮಲ್ಲಿರುವ ವಸ್ತುವನ್ನು ನಮ್ಮ ಸುತ್ತಲಿರುವ ನಾಲ್ಕಾರು ಜನಕ್ಕೆ ಹಂಚಿದಾಗ ಅವರ ಮುಖದಲ್ಲಿ ಕಾಣುವ ಕೃತಜ್ಞತಾ ಭಾವಕ್ಕೆ ಬೆಲೆ ಕಟ್ಟಲಾಗದು. ಅಂತಹ ಭಾವದಿಂದ ಗುರು ಹಿರಿಯರು, ಅಕ್ಕಪಕ್ಕದವರು ನಮ್ಮನ್ನು ಹಾಡಿ ಹರಸಿದಾಗ ನಮ್ಮ ಜೀವನಕ್ಕೊಂದು ಸಾರ್ಥಕತೆ ಎಂಬುದನ್ನು ಮಾನ್ಯ DVಜಿಯವರು ಈ ಕಗ್ಗದಲ್ಲಿ ತಿಳಿಸಿದ್ದಾರೆ. ಈ ದಿನ ನನಗೆ ಕಗ್ಗದ ವಾಚನಕ್ಕಾಗಿ ಸುಪ್ರಭಾತ ಕಾರ್ಯಕ್ರಮದಲ್ಲಿ ಸದಾವಕಾಶವನ್ನು ಒದಗಿಸಿಕೊಟ್ಟಿರುವ ನಮ್ಮೆಲ್ಲರ ಮೆಚ್ಚಿನ ಭಜನಾ ಗುಂಪಿನ ನಿರ್ವಾಹಕ ವೃಂದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಹರಿ ಓಂ, ಹರೇ ಶ್ರೀನಿವಾಸ.